ಕಿತ್ತೂರಿನ ಸ್ವಾತಂತ್ರ್ಯಕ್ಕಾಗಿ ಕೆಚ್ಚೆದೆಯಿಂದ ಹೋರಾಡಿದ ಸಂಗೊಳ್ಳಿ ರಾಯಣ್ಣನ ಏಕಪಾತ್ರಾಭಿನಯ ಮಾಡಲು ಕುಮಾರ್ ಅಭಿಷೇಕ್ ಅವರನ್ನು ವೇದಿಕೆಗೆ ಆಹ್ವಾನಿಸುತ್ತೇನೆ.
ನನ್ನ ಹೆಸರು ಅಭಿಷೇಕ್ MJ. ನಾನು Siddaganga ಸಂಸ್ಥೆಯಲ್ಲಿ ಮೂರನೇ ತರಗತಿ ಓದುತ್ತಿದ್ದೇನೆ. ಮುಚ್ಚು ಬಾಯ್. ತಾಯಿಯ ಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರಿಕೆ ಕೊಡುವಷ್ಟು ಸಕ್ಕೇನಾ ನಿನಗ? ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರೋದು ನಮಗ, ನಿಮಗಲ್ಲ. ಏ ತಾಕ್ರೆ, ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿ ನಾಯಿಗೆ ಹೆಂಗ್ ಗೊತ್ತೈತೆ? ಇದು ಕೆಚ್ಚೆದೆ ಕಡಿಗಳ ಬೀಡೈತೆ, ಅಂಜಿಕೆ ಮುದರಿದ್ದರ ನಾಡೈತೆ, ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೂಡೈತೆ. ಇಂಥ ನಾಡ್ಗ ನೀನು ಜೀವ ಭಯ ತೋರಿಸ್ತಿ? ಬದುಕೋ ಆಸೆ ನಿಮಗಿದ್ದಂಗಿಲ್ಲ, ನಿಮ್ಮನ್ನು ಉಳಿಸೋ ಆಸೆ ನನಗೂ ಇಲ್ಲ. ಗುರುದೇವ, ಹೆತ್ತ ತಾಯಿ ಕತ್ತು ಹಿಚ್ಕಕ್ಕ ಅವಳ ಸಂಚು ನಡೆಸೋ ಇಂಥ ಮಂಗ್ಯಾನ್ ಮಕ್ಕಳ ಮಾತು ಕೇಳಿ ಹಂಚ್ಕೊಂಡು ಕೂರಕ್ಕ ನನ್ನ ಶಂಡಲ್ರಿ. ಕಿತ್ತೂರು ರಾಣಿ ಚೆನ್ನವನ ಬಂಟ ಇದೀನ್ರಿ. ಅಪ್ಪಣೆ ನೀಡಿ ತಾಯಿ. ಕಾಲ್ ಕೆದ್ರಿ ಜಗಳಕ್ಕೆ ನಿಂತಿರುವಂತ ಕೆಂಪು ಕೋತಿ ತಲೆಗಣ್ಣ ಅಡ್ಡಡ್ಡಕ್ಕೆ ಸೀಳಾಕ್ತೀನಿ. ಈ ಕಿತ್ತೂರು ಸ್ವಾತಂತ್ರ್ಯ ಮಾಡ್ಬೇಕಂತ ಸಂಕಲ್ಪ ತೊಟ್ಟಿರೋ ಗಂಡದ ಗುಂಡಿಗಿರೋ ಗಂಡು ಭೂಮಿ ನಮ್ಮದು. ಈ ಕನ್ನಡ ನೆಲದಾಗ ಹುಟ್ಟಿರೋ ಮಕ್ಕಳು ದೇಶಕ್ಕೋಸ್ಕರ ಸಾಯಕ್ಕೂ ಸಿದ್ಧವಾಗಿರ್ತಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಂಗೊಳ್ಳಿ ರಾಯಣ್ಣನ ಶೌರ್ಯ, ದಿಟ್ಟತನ, ಧೈರ್ಯವನ್ನು ಅಚ್ಚುಕಟ್ಟಾಗಿ ತೋರಿಸಿದ, ನಟಿಸಿದ ಅಭಿಷೇಕ್ ಅವರಿಗೆ ಧನ್ಯವಾದಗಳು.